ಖುಷೀಕರಣ ಬೇಡ ಬೇಡ. ಬಂಧನ ಮಾಡಿದ ರೈತ ಕಾರ್ಮಿಕರನ್ನು ಕೂಡಲೇ ಬೇಷರತ್ತಾಗಿ ಬಿಡುಗಡೆ ಮಾಡಲೇಬೇಕು. ಬಂಧನ ಮಾಡಿದ ರೈತ ಕಾರ್ಮಿಕರನ್ನು ಕೂಡಲೇ ಬೇಷರತ್ತಾಗಿ ಬಿಡುಗಡೆ ಮಾಡಲೇಬೇಕು. ಬಂಧನ ಮಾಡಿದ ರೈತ ಹಾಗೂ ದಲಿತ ನಾಯಕರನ್ನು ಕೂಡಲೇ ಬೇಷರತ್ತಾಗಿ ಬಿಡುಗಡೆ ಮಾಡಲೇಬೇಕು. ರೈತರ ಭೂಮಿಯನ್ನು ಕಸಿದುಕೊಳ್ಳಲು ನಾವು ಬಿಡುವುದಿಲ್ಲ. ನಮ್ಮ ಭೂಮಿ ನಮ್ಮ ಹಕ್ಕು. ನಮ್ಮ ಭೂಮಿಯನ್ನ ಉಳಿಸಿಕೊಳ್ಳೋಣ.
ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ರೈತರು ಬಲವಂತದ ಭೂಸ್ವಾಧೀನದ ವಿರುದ್ಧ ಹಮ್ಮಿಕೊಂಡಿದ್ದ ದೇವನಹಳ್ಳಿ ಚಲೋ ಹೋರಾಟವನ್ನು ಹತ್ತಿಕ್ಕಲು ರೈತರು ಮತ್ತು ಜನಚಳುವಳಿಗಳ ನಾಯಕರನ್ನು ಗೂಂಡಾಗಿರಿ ರೀತಿಯಲ್ಲಿ ಬಂಧಿಸಿರುವ ಕ್ರಮವನ್ನು ವಿರೋಧಿಸಿ ಸಿಪಿಐಎಂನಿಂದ ರಾಜ್ಯವ್ಯಾಪಿ ಪ್ರತಿಭಟನೆ ನಡೆಸಲಾಗಿದೆ.
ಧಿಕ್ಕಾರ, ಧಿಕ್ಕಾರ.
ರೈತ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು ಬಿಡುವುದಿಲ್ಲ.
ಬಿಡುವುದಿಲ್ಲ, ಬಿಡುವುದಿಲ್ಲ.
ರೈತರ ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳಲು.
ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಸಿಪಿಐಎಂ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಅದೇ ರೀತಿ ರಾಜ್ಯದ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆ ನಡೆದಿದ್ದು, ಭೂಸ್ವಾಧೀನ ಪ್ರಕ್ರಿಯೆ ಕೈಬಿಡಬೇಕು, ರೈತರ ಹಿತವನ್ನು ಕಾಪಾಡಬೇಕು ಎಂದು ಸಿಪಿಐಎಂ ಆಗ್ರಹಿಸಿದೆ.
ಸಂಯುಕ್ತ ಹೋರಾಟ ಕರ್ನಾಟಕದ ರಾಜ್ಯ ಸಮಿತಿ ಬಲವಾಗಿ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಯಾರೆಲ್ಲ ಈ ದೌರ್ಜನ್ಯದಲ್ಲಿ ತೊಡಗಿದ್ದಾರೆ, ಪೊಲೀಸರು ಮತ್ತು ಪೊಲೀಸ್ ಅಧಿಕಾರಿಗಳು, ಸಿಬ್ಬಂದಿಗಳು, ಅವರ ಮೇಲೆ ಕಠಿಣವಾದಂತಹ ಕಾನೂನಿನ ಪಕ್ಷ ಜನ ಸಮುದಾಯಗಳನ್ನು ಏನು ಸಂಘಟನೆ ಮಾಡ್ತಾ ಇದೆ, ಎಲ್ಲ ಸಾಮೂಹಿಕ ಸಂಘಟನೆಗಳಿರ್ಬೋದು, ಇವತ್ತು ಕೇಂದ್ರ ಮತ್ತು ರಾಜ್ಯ ಸರ್ಕಾರವನ್ನ ನಿರಂತರವಾಗಿ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಭೂಮಿ ಅಂತಕ್ಕಂಥದ್ದು ಬಹುದೊಡ್ಡ ಉತ್ಪಾದನಾ ಸಾಧನ. ಈ ಭೂಮಿ ಅಂತಕ್ಕಂಥದ್ದು ಕೇವಲ ಕೃಷಿ ಭೂಮಿ ಮಾತ್ರ ಅಲ್ಲ, ಭೂಮಿಯ ಜೊತೆಯಲ್ಲಿ ನೀರು ಇದೆ, ಭೂಮಿಯ ಜೊತೆಯಲ್ಲಿ ಗಾಳಿ ಇದೆ, ಭೂಮಿಯ ಜೊತೆಯಲ್ಲಿ ಆಕಾಶ ಇದೆ, ಭೂಮಿಯ ಜೊತೆಯಲ್ಲಿ ಸಮುದ್ರ ಇದೆ, ಭೂಮಿಯ ಜೊತೆಯಲ್ಲಿ ಕಾಡು ಇದೆ, ಭೂಮಿಯ ಜೊತೆಯಲ್ಲಿ ಗಣಿ ಸಂಪನ್ಮೂಲಗಳಿದ್ದಾವೆ. ಆದ್ರಿಂದ ಭೂಮಿ ಮತ್ತು ಭೂ ಸಂಪನ್ಮೂಲಗಳನ್ನ ಯಾವುದೇ ಕಾರಣಕ್ಕೆ
ಚನ್ನರಾಯಪಟ್ಟಣದ ರೈತರ ಹೋರಾಟಕ್ಕೆ ಸುಮಾರು 1100ಕ್ಕಿಂತ ಹೆಚ್ಚು ದಿನದ ಇತಿಹಾಸ ಇದೆ. ಅಲ್ಲಿ 1700 ಎಕರೆ ಭೂಮಿಯನ್ನ ಇವತ್ತು KIDB ಅನ್ನೋರು ವಶಪಡಿಸ್ಕೊಳ್ತಾ ಇದ್ದಾರೆ. ಅದರ ವಿರುದ್ಧ ನಾವು ಭೂಮಿಯನ್ನು ಕೊಡೋದಿಲ್ಲ. ನಮ್ಮ ಬದುಕಿಗೆ, ನಮ್ಮ ಭವಿಷ್ಯಕ್ಕೆ, ನಮ್ಮ ಮುಂದಿನ ಪೀಳಿಗೆಗೆ ಜೀವನ ಮಾಡಲಿಕ್ಕೆ ಭೂಮಿ ಮಾತ್ರ ಉಳಿದಿರ್ತಕ್ಕಂಥದ್ದು, ಅದನ್ನು ನಾವು ಕೊಡೋದಿಲ್ಲ ಅಂತೇಳಿ ಚನ್ನರಾಯಪಟ್ಟಣದ ರೈತರು ಆ ಭೂ ಸ್ವಾಧೀನ ನೀತಿಗಳ ವಿರುದ್ಧ ಎಲ್ಲ ಜನಪರ ಸಂಘಟನೆಗಳ ಜೊತೆ ನಿರಂತರವಾದ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅದೀಗ 1000ಕ್ಕಿಂತ ಅಧಿಕ ದಿನಗಳ ಕಳೆದಿದೆ. ನಿನ್ನೆ ಎಲ್ಲ ಸಂಯುಕ್ತ ಕರ್ನಾಟಕ ಏನು ಹೋರಾಟದ ಸಮಿತಿ ಇದೆ, ಆ ನೇತೃತ್ವದಲ್ಲಿ ರೈತರು, ಕಾರ್ಮಿಕ ಮುಖಂಡರು, ರೈತ ಮುಖಂಡರುಗಳು ಸರ್ಕಾರ ಈ ಭೂ ಸ್ವಾಧೀನವನ್ನ ಕೈ ಬಿಡಬೇಕು ಅಂತೇಳಿ ಒತ್ತಾಯ ಮಾಡಿ ಒಂದು ಪ್ರತಿಭಟನೆ ನಡೆಸ್ತಾ ಇದ್ರು. ಪ್ರತಿಭಟನೆ ಅತ್ಯಂತ ಶಾಂತಿಯುತವಾದಂಥ ಪ್ರತಿಭಟನೆ, ಸಂಜೆವರೆಗೂ ಶಾಂತಿಯುತವಾಗಿ ನಡೆದಿದೆ. ಆದ್ರೆ ಸರ್ಕಾರದ ಪರವಾಗಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಮಾನ್ಯ KH ಮುನಿಯಪ್ಪನವರಾಗಿರ್ಬೋದು, ಆ ರೈತ ಮುಖಂಡರ ಜೊತೆ, ಕಾರ್ಮಿಕ ಮುಖಂಡರ ಜೊತೆ, ಹೋರಾಟಗಾರರ ಜೊತೆ ಯಾವುದೇ ಮಾತುಕತೆ ನಡೆಸಲಿಲ್ಲ, ಯಾವುದೇ ಲಿಖಿತವಾದಂಥ ಭರವಸೆಯನ್ನು ಕೊಡ್ಲಿಲ್ಲ. ಹೀಗಾಗಿ ಇವತ್ತು ಆ ಒಂದು ಭೂ ಸ್ವಾಧೀನವನ್ನ ಕೈ ಬಿಡಬೇಕು, ಇಲ್ಲ ನಮ್ಮನ್ನ ಬಂಧಿಸಬೇಕು ಅಂತೇಳಿ ಅವರೆಲ್ಲರೂ ಕೂಡ ಹೋರಾಟ ಮಾಡಿದ್ರಿಂದಾಗಿ ಇವತ್ತು ಪೊಲೀಸರನ್ನ ಚೂ ಬಿಟ್ಟು ಅವ್ರು ಬಂಧಿಸುವಂತ ಕ್ರಮವನ್ನ ಅವ್ರು ಮಾಡಿದ್ರು. ಇದು ಅತ್ಯಂತ ಖಂಡನಾರ್ಹವಂತದ್ದು. ಸೊ ಹಾಗಾಗಿ ನಾವು ಸಿಪಿಐಎಂ ಪಕ್ಷ ಆಗಿರ್ಬೋದು ಅಥವಾ ಕಾರ್ಮಿಕ ಸಂಘಟನೆ CIT ಆಗಿರ್ಬೋದು, ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥದ್ದು, ಕೈಗಾರಿಕಾ ಅಭಿವೃದ್ಧಿಗೆ ಭೂ ಸ್ವಾಧೀನ ಬೇಕು ಅನ್ನೋಂಥದ್ದೇನಿದೆ ಅದನ್ನ ನಾವು ಬೆಂಬಲಿಸ್ತೀವಿ. ಆದ್ರೆ ಭೂ ಸ್ವಾಧೀನ ಅನ್ನೋಂಥದ್ದು ಕೇವಲ ಫಲವತ್ತಾದ ಭೂಮಿ ಇರಬೇಕು ಅನ್ನೋಂಥದ್ದೇನಿದೆ ಅದು ಸರಿಯಾದಂಥ ಕ್ರಮ ಅಲ್ಲ. ಬಂಡವಾಳಗರಿಗೆ ಅವರ ಲಾಭಕೋರತನವನ್ನ ಜಾಸ್ತಿ ಮಾಡ್ಕೊಳ್ಳಿಕ್ಕೆ ಇವತ್ತು ಈ ಸ್ವಾಧೀನತೆ ನಡೀತಾ ಇದೆ. ಇದರಿಂದ ಹೆಚ್ಚಿನ ಉದ್ಯೋಗ ಅವಕಾಶ ಸೃಷ್ಟಿ ಆಗ್ತಾ ಇಲ್ಲ, ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಭೂ ಸ್ವಾಧೀನ ಎಲ್ಲೆಲ್ಲಿ ಫಲವತ್ತಲ್ಲದೆ ಇರತಕ್ಕಂಥ ಭೂಮಿ ಇದೆ, ಅದು ಗುಲ್ಬರ್ಗ ಇರ್ಬೋದು, ಹುಬ್ಬಳ್ಳಿ ಧಾರವಾಡ ಇರ್ಬೋದು, ಬಿಜಾಪುರ ಇರ್ಬೋದು, ಅಥವಾ ಬೇರೆ ಬೇರೆ ಕಡೆಗಳಲ್ಲಿ ಆ ಸ್ವಾಧೀನಕ್ಕೆ ಸಾಕಷ್ಟು ಇವತ್ತು ಬರಡು ಭೂಮಿ ಇದೆ. ಆ ಬರಡು ಭೂಮಿಯಲ್ಲಿ ಸಾಕಷ್ಟು ಇವತ್ತು ಕೈಗಾರಿಕೆಗಳನ್ನು ಅಭಿವೃದ್ಧಿ ಪಡಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಬಂಡವಾಳಗರಿಗೆ ವಿಮಾನ ನಿಲ್ದಾಣ ಹತ್ರ ಇರಬೇಕು, ಬಂಡವಾಳಗರಿಗೆ ಎಲೆಕ್ಟ್ರಿಸಿಟಿ ಫ್ರೀಯಾಗಿ ಸಿಗಬೇಕು, ಬಂಡವಾಳಗಾರರಿಗೆ ನಮ್ಮ ನದಿ ನೀರುಗಳು ಫ್ರೀಯಾಗಿ ಸಿಗಬೇಕು ಅಂತೇಳಿ ಇವರು ಬಂಡವಾಳಗಾರನ್ನ ಓಲೈಸ್ಲಿಕ್ಕೆ MB Patil ಅವರು, KH ಮುನಿಯಪ್ಪನವರು, ಮಾನ್ಯ ಸಿದ್ದರಾಮಯ್ಯನವರು, ಹಾಗೆ DK Shivakumar ಸರ್ಕಾರ ಇವತ್ತು ಈ ರೀತಿಯಲ್ಲಿ ಬಂಡವಾಳಗರ ಪರವಾಗಿ ಇವತ್ತು ಕೆಲಸ ಮಾಡ್ತಾ, ಇವತ್ತು ಯಾರು ಭೂ ಸ್ವಾಧೀನವನ್ನು ಕೈ ಬಿಡಬೇಕು ಅಂತೇಳಿ ಹೋರಾಟ ಮಾಡ್ತಾ ಇದ್ದಾರೋ ಅವರನ್ನು ಬಂಧಿಸುವಂತ ಕ್ರಮ ಏನಿದೆ ಇದು ಸರಿಯಾದಂತ ಕ್ರಮವಲ್ಲ, ಇದು ಅತ್ಯಂತ ಖಂಡನಾರ್ಹವಂಥದ್ದು. ಹಾಗಾಗಿ ನಾವು ಇವತ್ತು ಒತ್ತಾಯ ಮಾಡ್ತಾ ಇದೀವಿ, ಮಾನ್ಯ ಸಿದ್ದರಾಮಯ್ಯನವರೇ, ಈ ಭೂ ಸ್ವಾಧೀನ ಪ್ರಕ್ರಿಯೆಯನ್ನ ವಿರೋಧ ಮಾಡ್ಕೊಂಡೇ ನೀವು ಇವತ್ತು ಮುಖ್ಯಮಂತ್ರಿ ಆದಂಥವ್ರು. ಈಗ ಈ ತರದ ಒಂದು ಕ್ರಮದಿಂದ ಮೂಲಕ ರೈತರ ಮೇಲೆ ಇವತ್ತು ಅವರ ರೈತರನ್ನ ಸಾಯಿಸುವಂತ ಪ್ರಕ್ರಿಯೆ ನಡೀತಾ ಇದೆ. ಇದು ಸರಿಯಾದಂಥ ಕ್ರಮ ಅಲ್ಲ. ತಾವು ತಮ್ಮ ಅಧ್ಯಕ್ಷತೆಯಲ್ಲಿ ಸಚಿವ ಸಂಪುಟ ತೀರ್ಮಾನ ಮಾಡ್ಕೊಂಡು ಆ ಭೂ ಸ್ವಾಧೀನ ಕೈ ಬಿಡುವಂತ ಒಂದು ಕ್ರಮವನ್ನು ತಗೋಬೇಕು. ನಾವು ಎಲ್ಲ ಜನಪರ ಹೋರಾಟಗಳ ಜೊತೆ ಸೇರ್ಕೊಂಡು ಈ ಹೋರಾಟವನ್ನು ತೀವ್ರಗೊಳಿಸ್ತೀವಿ. ಆ ಹೋರಾಟ ತೀವ್ರಗೊಳಿಸಿದ್ರು ಅಲ್ಲೇನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅದಕ್ಕೆ ನಿಮ್ಮ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ನೀವು ಕಾರಣ ಆಗ್ತೀರಿ ಅನ್ನೋ ಎಚ್ಚರಿಕೆಯನ್ನು ನಾವು ಕೊಡ್ಲಿಕ್ಕೆ ಬಯಸ್ತಾ ಇದ್ದೀವಿ.